ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮತ್ತೊಮ್ಮೆ ಪಿತೃಪಕ್ಷದ ಶುಭಾಶಯಗಳು. ನಾವು ಈ ಮೊದಲಿನ ವಿಡಿಯೋಗಳಲ್ಲಿ ಪಿತೃದೇವತೆಗಳೇ ಅಂದರೆ ಯಾರು, ಪಿತೃದೇವತೆಗಳು ನಾವು ಕೊಟ್ಟ ಆಹಾರವನ್ನು ಹೇಗೆ ಸ್ವೀಕರಿಸುತ್ತಾರೆ ಹಾಗೂ ನಮ್ಮ ಪೂರ್ವಜರು, ನಮ್ಮ ಗತಿಸಿದ ಪೂರ್ವಜರು ಆ ಆಹಾರವನ್ನು ಯಾವ ರೀತಿ ಸ್ವೀಕರಿಸುತ್ತಾರೆ ಎಂಬುವ ಕೆಲವು ವಿಷಯಗಳನ್ನು ನಾನು ಈಗಾಗಲೇ ನಿಮಗೆ ವಿಡಿಯೋಗಳ ಮೂಲಕ ತಿಳಿಸಿದ್ದೇನೆ. ಇಂದಿನ ವಿಶೇಷ ವಿಡಿಯೋ ಅಂದರೆ ಪಿತೃಪಕ್ಷದಲ್ಲಿ ಅಡಿಗೆ ಯಾವ ರೀತಿ ಮಾಡಬೇಕು, ಏನಿದರ ವಿಶೇಷವಿರುತ್ತದೆ. ನಾವು ಪಿತೃಪಕ್ಷದಲ್ಲಿ ಅಡಿಗೆಯನ್ನು ಮಾಡಿ ಪಶು ಪಕ್ಷಿಗಳಿಗೆ ಕೊಡುತ್ತೇವೆ, ಕಾಗೆಗೆ, ಆಕಳಿಗೆ ಆಹಾರವನ್ನು ಕೊಡುತ್ತೇವೆ ಹಾಗೂ ಬ್ರಾಹ್ಮಣರಿಗೂ ಸಹ ಭೋಜನವನ್ನು ಮಾಡಿಸುತ್ತೇವೆ. ಅದೇ ತರಹದ ಒಂದು ಪ್ರಸಂಗ ಇಲ್ಲಿ ವಸಿಷ್ಠ ಮತ್ತು ಅರುಂಧತಿಯವರ ಒಂದು ಸುಂದರವಾದ ಕಥೆ ಇದೆ. ಇದನ್ನು ನೋಡೋಣ. ಶ್ರಾದ್ದದಲ್ಲಿ ಯಾವ ಅಡಿಗೆಯನ್ನು ಹೇಗೆ ಮಾಡಬೇಕು ಎಂಬುದನ್ನು ಇಲ್ಲಿ ತಿಳಿಯೋಣ. ಒಮ್ಮೆ ಪಿತೃಪಕ್ಷದಲ್ಲಿ ಪಿತೃಶ್ರಾದ್ದವನ್ನು ಮಾಡುವಾಗ ವಸಿಷ್ಠರು ಶ್ರಾದ್ದದ ಊಟಕ್ಕಾಗಿ ವಿಶ್ವಾಮಿತ್ರರನ್ನು ಕರೀತಾರೆ. ವಿಶ್ವಾಮಿತ್ರರು ಅದಕ್ಕೆ ಹ್ಞೂ ಅಂತಾರೆ, ಆಯಿತು ಬರ್ತೀನಿ ಅಂತಾರೆ. ಆದರೆ ಜೊತೆಗೆ ಒಂದು ಷರತ್ತನ್ನು ಇಡ್ತಾರೆ. ಆ ಷರತ್ತೇನೆಂದರೆ, ನೀವು 1008 ಬಗೆಯ ತರಕಾರಿ ಅಡಿಗೆ ಮಾಡಿ ನನಗೆ ಬಡಿಸಬೇಕು ಅಂತಾರೆ. ಈ ಜಗತ್ತಿನಾಗ 1008 ಬಗೆಯ ತರಕಾರಿ ಇದ್ದಾವೇನ್ರಿ? ಇದ್ದರೂ ಸಹ ಅಷ್ಟೊಂದು ತರಕಾರಿ ಅಡುಗೆ ಮಾಡಲು ಸಾಧ್ಯನಾ? ಅಡಿಗೆ ಮಾಡಿದ್ರೂ ಊಟ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ ಅಲ್ವಾ? ಆದರೂ ಸಹ ವಿಶ್ವಾಮಿತ್ರರು ವಸಿಷ್ಠರಿಗೆ ಈ ಷರತ್ತನ್ನು ಇಡ್ತಾರೆ. ತಮಗೆ ಬೇಕಂತ ಅವಮಾನ ಮಾಡಲಿಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಸಿಷ್ಠ ಮಹರ್ಷಿಗಳಿಗೂ ಗೊತ್ತಾಯಿತು. ಆದರೂ ಅಲ್ಲಿ ಅವರು ಏನು ಹೇಳಲಿಲ್ಲ. ಸರಿ ಆಯಿತು, ನಿಮ್ಮ ಬೇಡಿಕೆಯನ್ನು ಮಾತೆ ಅರುಂಧತಿಯವರಿಗೆ ತಿಳಿಸುತ್ತೇನೆ ಅಂತ ಹೇಳಿ ಸುಮ್ಮನೆ ಅಲ್ಲಿಂದ ಹೊರಡುತ್ತಾರೆ. ಶ್ರಾದ್ದದ ದಿನವೂ ಬಂತು. ವಿಶ್ವಾಮಿತ್ರರು ಸಹ ವಸಿಷ್ಠರ ಆಶ್ರಮಕ್ಕೆ ಊಟಕ್ಕೂ ಸಹ ಬಂದರು.
ಬಾಳೆ ಎಲೆ ಹಾಕಿದರು. ಮಾತೆಯವರು ಮಾಡಿದ ಎಲ್ಲ ಅಡಿಗೆಯನ್ನು ಬಡಿಸಿದರು. ಅದರಲ್ಲಿ ಬಾಳೆ ಎಲೆ ಮೇಲೆ ಹಾಗಲಕಾಯಿ ಪಲ್ಯ, ಹಲಸಿನ ಹಣ್ಣು, ಮಂಗರಬಳ್ಳಿ ಚಟ್ನಿ ಮತ್ತು ಇವೆಲ್ಲದರ ಜೊತೆಗೆ ಬಾಳೆ ಎಲೆ ತುಂಬ ಕೆಲವು ತರಕಾರಿ ಪಲ್ಯಗಳನ್ನು ಮಾತ್ರ ಅರುಂಧತಿ ಮಾತೆ ಬಡಿಸಿದರು. ಆದರೆ ಅವು 1008 ತರಕಾರಿ ಇರಲಿಲ್ಲ. ಅದನ್ನು ನೋಡಿ ವಿಶ್ವಾಮಿತ್ರರಿಗೆ ಕೋಪ ಬಂತು. ಈ ಎಲೆಯಲ್ಲಿ 1008 ತರಕಾರಿಗಳು ಎಲ್ಲಿವೆ ಎಂದರು. ವಸಿಷ್ಠರು ಹೇಳಿದರು, ಅದಕ್ಕೆ ನನಗೆ ಗೊತ್ತಿಲ್ಲ. ನೀವು ಹೇಳಿದ ವಿಷಯ ನಾನು ಅರುಂಧತಿಗೆ ತಿಳಿಸಿದ್ದೆ, ಅವರನ್ನೇ ಕೇಳಿ ಎಂದರು. ಇವರಿಬ್ಬರ ಮಾತನ್ನು ಕೇಳುತ್ತಿದ್ದ ಪತಿವ್ರತೆ ಮಾತೆ ಅರುಂಧತಿಯವರು ಮುಂದೆ ಬಂದು ಈ ಶ್ಲೋಕವನ್ನು ವಿಶ್ವಾಮಿತ್ರರಿಗೆ ಹೇಳ್ತಾರೆ. ಕಾರವಲ್ಲಿ ಸದಂಸೈವ ವಜ್ರವಲ್ಲಿ ಸದುತ್ರಯಂ ಬನಸಂಸತ್ ಸದಂಸೈವ ಶ್ರಾದ್ದಕಾಲೇ ವಿಧೀಯತೆ. ಕಾರವಲ್ಲಿ ಅಂದರೆ ಹಾಗಲಕಾಯಿ, ವಜ್ರವಲ್ಲಿ ಅಂದರೆ ಮಂಗರಬಳ್ಳಿ, ಬನಸಂಸತ್ ಅಂದರೆ ಹಲಸಿನ ಹಣ್ಣು. ಈ ಶ್ಲೋಕದ ಅರ್ಥ, ಒಂದು ಶ್ರಾದ್ದ ಕಾಲದಲ್ಲಿ ಹಾಗಲಕಾಯಿ 100 ತರಕಾರಿಗೆ ಸಮ ಮತ್ತು ಮಂಗರಬಳ್ಳಿ ಚಟ್ನಿ 300 ತರಕಾರಿಗೆ ಸಮ, ಹಲಸಿನ ಹಣ್ಣು 600 ತರಕಾರಿಗೆ ಸಮ. ಇವು ಮೂರು ಒಟ್ಟು 1000 ತರಕಾರಿ ಆಯಿತು. ಉಳಿದ 8 ಬಗೆಯ ತರಕಾರಿಗಳನ್ನು ಮಾಡಿ ಎಲೆಯಲ್ಲಿ ಬಡಿಸಿದ್ದೇನೆ ಅಂದರು. ಅರುಂಧತಿ ಮಾತೆಯವರು ಹೇಳಿದ್ದನ್ನು ಕೇಳಿ ವಿಶ್ವಾಮಿತ್ರರು ತಬ್ಬಿಬ್ಬಾದರು. ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಸುಮ್ಮನೆ ಕುಂತು ಭೋಜನ ಮಾಡಿದರು. ನೋಡಿ, ಋಷಿ ಮುನಿಗಳಿಗೆ ಕೋಪ ಬರೋದು ಸಹಜ, ಶಾಪ ಕೊಡೋಕ್ಕೂ ತಡ ಆಗೋದಿಲ್ಲ. ಆದರೆ ಅದರಿಂದ ತಪ್ಪಿಸಿಕೊಳ್ಳುವ ಸರಳ ಉಪಾಯ ದಾರಿ ನಮಗೆ ಗೊತ್ತಿರಬೇಕು ಅಷ್ಟೆ. ಈ ರೀತಿ ಶ್ರಾದ್ದದ ಊಟವನ್ನು ವಿಶ್ವಾಮಿತ್ರರು ವಸಿಷ್ಠರ ಆಶ್ರಮದಲ್ಲಿ ಮಾಡಿದರು. ಚೆನ್ನಾಗಿದೆ ಅಲ್ವಾ ಕತೆ? ನೋಡಿ, ಈಗ ನಾವು ಬ್ರಾಹ್ಮಣರಿಗೆ ಎಷ್ಟು ತರಕಾರಿ ಮಾಡಿ ಹೇಗೆ ಅಡುಗೆ ಮಾಡಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು ಅಂತ ನಾವೇ ಸ್ವಲ್ಪ ವಿಚಾರ ಮಾಡಿ ಊಟ ಮಾಡಿಸೋಣ, ಆಯಿತಾ? ಸರಿ, ಎಲ್ಲರಿಗೂ ಮತ್ತೊಮ್ಮೆ ಪಿತೃಪಕ್ಷದ ಶುಭಾಶಯಗಳು. ನಾಳೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ ಎಲ್ಲರಿಗೂ.